ಯಾರ್ರೀ ಆಕೆ? ಹೆಸರು ಮಾತ್ರ ಗೊತ್ತಿಲ್ರಿ ಅಜ್ಜವ್ರ. ಒಟ್ಟು ಅರವತ್ತು ವರ್ಷದ ಮುದುಕಿ ಆಕಿ ಮಾತ್ರ ಗೊತ್ತದಾಳ ನಮ್ಗೆ. ಯಾಕಂದ್ರೆ ನಮ್ಮೂರಾಗ ದಿನ ಅರವತ್ತು ವರ್ಷದ ಮುದುಕಿಯಾರ ಎಷ್ಟು ಮಂದಿ ನೋಡ್ತೀವ ಏನ ಆಯಿಯರ್ನ, ಅದಕ್ಕೆ ಅವ್ರ ಅಟ್ಟ ಗೊತ್ತದಾರ ಅಂತೀವಿ ನಾವು. ನಿನ್ನೆ ದಿನ ಸೊನ್ನಲಿಗೆ ಪುರದೊಳಗ ಸೊಲ್ಲಾಪುರದಲ್ಲಿ ಮುದ್ದುಗೌಡ ಸುಗ್ಗಲಾದೇವಿ ಅಂತ ತಿಳ್ಕೊಂಡು ನಾವು ಕೇಳಿದ್ವಿ. ಮುದ್ದುಗೌಡ ಸುಗ್ಗಲಾದೇವಿ. ಈ ಮುದ್ದುಗೌಡ ಮತ್ತು ಸುಗ್ಲಾದೇವಿಯವರು ಹುಟ್ಟಿದ್ದು ಎಲ್ಲಿ ಅಂದ್ರ, ಮುದ್ದುಗೌಡ ಹುಟ್ಟಿದ್ದು ಸೊನ್ನಲಿಗೆಯೊಳಗ, ಸುಗ್ಗಲಾದೇವಿ ಹುಟ್ಟಿದ್ದು ಮಂಗಳವಾಡ ಪಟ್ಟಣದೊಳಗ. ಮುದ್ದುಗೌಡನ ಜನನ ಬೃಹನ್ಮಠವಾಗಿರುವಂಥದ್ದು. ಬೃಹನ್ಮಠ ಅದು ಸೊನ್ನಲಿಗೆಯೊಳಗಿತ್ತು. ಅಂತ ಸೊನ್ನಲಿಗೆಯೊಳಗಿರುವಂಥ ಬೃಹನ್ಮಠದೊಳಗ ಮುದ್ದುಗೌಡನ ಜನನ ಆಗ್ತದೆ. ಇತ್ತ ಮಂಗಳವಾಡದೊಳಗ ಮಠದವರ ಮನೆಯೊಳಗ ಇಲ್ಲಿ ಸುಗ್ಲಾದೇವಿ ಜನನವಾಗ್ತದೆ. ಅವರಿಬ್ಬರು ಹುಟ್ಟಲಿಕ್ಕೆ ಕಾರಣೀಕರ್ತರು ಯಾರು ಅಂದ್ರೆ ಭೃಂಗೀಶ ಅನ್ನುವಂಥದ್ದನ್ನು ನಾವು ನಿನ್ನೆ ಚಿಂತನ ಮಾಡಿದ್ವಿ. ಭೃಂಗೀಶ ಭೃಂಗೀಶ ಸುಂದರವಾಗಿ ನಾಟ್ಯವನ್ನ ಮಾಡುವಂತ ಸಂದರ್ಭದೊಳಗ ಅವರಿಬ್ರು ಕುಹಕ ನಗುವನ್ನ ನಕ್ಕಿದ್ದಕ್ಕಾಗಿ ಅವರಿಗೆ ಶಾಪವನ್ನ ಕೊಡ್ತಾನ ಅನ್ನುವಂಥ ಚಿಂತನೆಯನ್ನ ನಾವು ಕೇಳಿದ್ದೀವಲ್ಲ, ಅಂತ ಚಿಂತನೆಯನ್ನ ಕೇಳಿವಲ್ಲ, ಅವರಿಬ್ರು ಜನನ ಈ ಭೂಮಿ ಮೇಲೆ ಆಗ್ತದೆ. ಸುಗ್ಲಾದೇವಿದು ಮುದ್ದುಗೌಡ. ಯಾವಾಗ ಸುಗ್ಲಾದೇವಿಯ ಜನನ ಮಂಗಳವಾಡದೊಳಗಾಗ್ತದೆ, ಇತ್ತ ಮುದ್ದುಗೌಡನ ಜನನ ಅದು ಸೊನ್ನಲಿಗೆಯೊಳಗಾಗ್ತದೆ. ಹೀಗೆ ಬೆಳೀತಾ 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 ಮುದ್ದುಗೌಡ ವಯಸ್ಸಿಗೆ ಬರ್ತಾನೆ. ಮಠದವರ ಮನೆತನದೊಳಗೆ ಏನಿರ್ತದ, ನಮ್ಮ ಮಕ್ಕಳಿಗೆ ಜಂಗಮಾಮೂರ್ತಿಯ ಮಕ್ಕಳಿಗೆ ದೀಕ್ಷೆ ಅಂತ ತಿಳ್ಕೊಂಡು ಮಾಡ್ತಾರೆ, ಐತಾನ ಅಂತ ಅಯ್ಯಾಚಾರ ಅಂತ ಮಾಡ್ತಾರೆ. ಹಾಗೆ ಅಯ್ಯಾಚಾರ ಮಾಡಿಸ್ತಾರೆ. ಒಳ್ಳೆಯ ಧಾರ್ಮಿಕ ಪರಂಪರೆಯಲ್ಲಿ ಬೆಳ್ಕೊಂಡು ಬರ್ತಾನ ಮುದ್ದುಗೌಡ. ಯಾವಾಗ ಮುದ್ದುಗೌಡ ದಿನನಿತ್ಯ ಧಾರ್ಮಿಕ ಪರಂಪರೆಯಲ್ಲಿ ಬೆಳ್ಕೊಂತ ಧರ್ಮದ ತಿರುಳನ್ನ ಜನರಿಗೆ ಬೋಧನಾ ಮಾಡ್ತಾ ಸುಂದರವಾದ ಬದುಕನ್ನು ಕಟ್ಟಿಕೊಂಡು ತಂದೆ ತಾಯಿಗಳ ಮಾತುಗಳನ್ನು ಕೇಳ್ತಾ ಯೌವನ ಅವಸ್ಥೆಗೆ ಬರ್ತಾನ ಮುದ್ದುಗೌಡ. ಅವಾಗ ತಂದೆ ಅಂತಾನ, ನನ್ನ ಮಗನಿಗೆ ಒಂದು ಕನ್ಯಾ ತೆಗೆದು ಮದುವೆ ಮಾಡ್ಬೇಕಲ್ಲ, ಮದುವೆ ಮಾಡಿದ್ರ ಅವರ ಸಂಸಾರವನ್ನ ಕಟ್ಟಿಕೊಂಡು ಆರಾಮಿರ್ತಾರ ಅಂತ ತಂದೆ ವಿಚಾರ ಮಾಡಿ ಬೃಹನ್ ಮಠದ ಯಜಮಾನ ವಿಚಾರ ಮಾಡಿ ಏನ್ ಮಾಡ್ತಾನಂದ್ರೆ ಮುದ್ದುಗೌಡನಿಗೆ ಒಂದು ಕನ್ಯೆಯನ್ನು ಸಂಶೋಧನೆಯನ್ನ ಮಾಡ್ತಾನೆ. ಕನ್ಯಾ ಸಂಶೋಧನೆ. ಹಿಂದಿನ ಕಾಲದೊಳಗ ಕನ್ಯೆಯನ್ನು ಹ್ಯಾಗ ನೋಡ್ತಿದ್ರಂದ್ರ, ಮದುವೆಯ ಸಂದರ್ಭದೊಳಗನೆ ವರ ವಧುವನ್ನ ನೋಡ್ತಿದ್ದ. ಹಿಂದಿನ ಕಾಲದೊಳಗೆ ಹೇಳಾಕತ್ತಿ ನಾನು. ವರ ವಧುವನ್ನ ಮದುವೆಯ ಸಂದರ್ಭದೊಳಗನ ನೋಡ್ತಿದ್ದ. ವಧು ಅಂದ್ರೆ ಹೆಣ್ಣು ಮಗಳು, ಮದುವೆಯಾಗುವಂತ ಹೆಣ್ಣು ಮಗಳು ಗಂಡ ಹೇಗಿರ್ಬೇಕನ್ನೋದನ್ನ ಗಂಡನನ್ನ ನೋಡೋದು ಯಾವಾಗ ಅಂದ್ರ ಅದು ಮದುವೆಯ ಹಂದರದೊಳಗ ಹಂಗಿತ್ತು. ಸುಂದರವಾದ ಸಂಸ್ಕೃತದ ಶ್ಲೋಕ ಹೇಳ್ತದೆ, ಕವಿ ಬರೀತಾನೆ. ಕನ್ಯಾ ವರಯತೆ ರೂಪಂ ಮಾತಾ ವಿತ್ತಂ ಪಿತಾಶ್ರುತಂ ಬಾಂಧವ ಕುಲವಿಚ್ಛಂತಿ ಇತರೇ ಜನ ಮೃಷ್ಟಾನ್ನ ಭೋಜನ ಅಂತ ಬರೀತಾನೆ. ವಧು ಅಲ್ಲೇನೆ ಮುಖವನ್ನ ನೋಡ್ತಿದ್ಲು, ವರಾನು ವಧುವಿನ ಮುಖವನ್ನ ಹಂದರದೊಳಗನ ನೋಡ್ತಿದ್ದ. ತಾಯಿ ವರನ ಬಗ್ಗೆ ಮಾತಾಡೋದು, ತಂದೆ ಆ ವರ ಏನ್ ಮಾಡ್ತಾನ ಅನ್ನುವಂಥ ವಿಚಾರಗಳನ್ನು ಹೇಳೋದು, ಅವರೆಲ್ಲ ಬಾಂಧವರೇನಿರ್ತಾರ, ಸಂಬಂಧಿಕರೇನಿರ್ತಾರ, ಅವರೆಲ್ಲ ಅವರವರು ಈ ಧರ್ಮದವರು, ಈ ಜಾತಿಯವರು, ಈ ಮನೆಯವರು, ಈ ಮತ ಮತದವರು ಅನ್ನುವಂಥ ಭಾವನೆಗಳನ್ನು ಹೇಳ್ತಿದ್ರು. ಮತ್ತೆ ಇತರೆ ಜನ ಏನ್ ಮಾಡ್ತಿದ್ರು ಅಂದ್ರೆ ಉಂಡು ತೃಪ್ತಿ ಪಟ್ಟು ಬಹಳ ಚಲೋ ಆತ ಮದ್ವಿ ಅಂತ ಹರಿಸಿ ಹೋಗ್ತಿದ್ರು. ಆದ್ರೆ ಇವತ್ತು ಹಾಗಲ್ಲ. ಇವತ್ತು ಕನ್ಯಾ ನೋಡಕ ಮೊದಲು ಹೋಗ್ಬೇಕಂದ್ರೆ ಇಬ್ರು ಹೊಕ್ಕಾರ. ಫಸ್ಟ್ ಹುಡುಗ, ಹುಡುಗನ ದೋಸ್ತ ಹೊಕ್ಕಾರ, ಹೋಗಿ ನೋಡೋದು, ಇಬ್ರು ಹೋಗಿ ನೋಡೋದು. ಮತ್ತ ಅವರಿಬ್ರು ಆದ್ಮೇಲೆ ಮತ್ತ ಅವರಪ್ಪ ಹುಡುಗ, ಅವ್ರವ್ವ ಮತ್ತೊಂದ್ಸಲ. ಒಟ್ಟ ಕನ್ಯಾ ಇರೋರ್ ಮನೆಗೆ ಹೋಗಿ ಹೋಗಿ ಒಂದು ಕ್ವಿಂಟಲ್ ಅವಲಕ್ಕಿ ಖಾಲಿ ಮಾಡಿರ್ತೈತಿ ಮಂದಿ, ಅಷ್ಟು ಖಾಲಿ ಮಾಡಿರ್ತೈತಿ. ಬರೇ ನೋಡಕ್ ಹೋಗದ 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 ಹೋಗದ. ಆದ್ರ ಕನ್ಯೆಯನ್ನು ನೋಡೋದು ಹಾಗಲ್ಲ. ಕನ್ಯೆಯನ್ನು ನೋಡಬೇಕಾದ್ರೂ ಸಹಿತ ಒಂದು ಸಾರಿ ಕನ್ಯೆಯನ್ನು ನೋಡಿ ಬಂದ್ರೆ ಆ ಕನ್ಯೆ ನಮ್ಗ ಇಷ್ಟ ಆಯ್ತು ಅಂದ್ರ ಮಾತುಕತೆ ಮಾತಾಡ್ತಿದ್ದಿಲ್ಲ. ಅವತ್ತಿನ ದಿನಮಾನದೊಳಗೆ ಸೀದಾ ಮದ್ವಿ ದಿನ ಫಿಕ್ಸ್ ಮಾಡಿಬಿಡ್ತಿತ್ತು. ಇವತ್ತು ಹಂಗಿಲ್ಲ, ಎಲ್ಲ ಬದಲಾಗೈತಿ ಕಾಲ. ಕಾಲೇನು ಬದಲಾಗಿಲ್ಲ, ಕಾಲದಾಗಿರುವಂತ ಮನುಷ್ಯರು ಬದಲಾಗಿವ್ ನಾವು. ಮಳೆಗಾಲಕ್ಕೆ ಮಳೆಗಾಲ ಇದೆ, ಚಳಿಗಾಲಕ್ಕೆ ಚಳಿಗಾಲ ಇದೆ, ಬೇಸಿಗೆ ಕಾಲಕ್ಕೆ ಬೇಸಿಗೆ ಕಾಲನ ಇದೆ ಹೊರತಾಗಿ ಮಳೆಗಾಲ ಬೇಸಿಗೆ ಕಾಲ ಆಗಿಲ್ಲ, ಬೇಸಿಗೆ ಕಾಲ ಚಳಿಗಾಲ ಆಗಿಲ್ಲ. ಕಾಲಗಳು ಹಾಗೇ ಇದ್ದಾವೆ. ಕಾಲದಲ್ಲಿ ಬದುಕುವಂತ ಮನುಷ್ಯನ ಮನಸ್ಸು ಬದಲಾಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಯಾವ ಗಿಡ ಏನನ್ನ ಕೊಡಬೇಕು ಅದನ್ನ ಕೊಡ್ತದಂದ್ರೆ ಕಾಲ ಎಲ್ಲಿ ಬದಲಾಗೈತ್ರಿ? ಕಾಲ ಬದಲಾಗಿಲ್ಲ. ಕಾಲದಲ್ಲಿ ಬದುಕುವ ಮನುಷ್ಯರು ನಾವು ಬದಲಾಗಿಲ್ಲ. ಹಾಗೆ ಇವತ್ತಿನ ದಿನಮಾನದೊಳಗ ಮನುಷ್ಯರ ಮನಸ್ಸುಗಳು ಬದಲಾಗಿ ಏನಾಗ್ಯಾವಂದ್ರ ಕನ್ಯಾ ನೋಡೋದು ವಿಚಿತ್ರ ಆಗಿಬಿಟ್ಟದ. ಅವತ್ತಿನ ದಿನಮಾನದಲ್ಲಿ ಹಾಗಿದ್ದಿಲ್ಲ. ಒಂದು ಸಾರಿ ಕನ್ಯೆಯನ್ನು ನೋಡಿ ಬಂದ್ರ ಈಕೆ ಸದ್ಗುಣವತಿ, ಸದಾ ಶೀಲಳಾಗಿರುವಂತವಳು, ನಮ್ಮ ಮನೆಗೆ ಪಾದವನ್ನಿಟ್ರೆ, ಆಕೆ ಪಾದಾರ್ಪಣೆಯನ್ನು ಮಾಡಿದ್ರೆ ಗಂಡನ ಮನೆಯ ಕೀರ್ತಿಯನ್ನು ಮುಗಿಲೆತ್ತರ ಬೆಳೆಸುವಂತ ಹೆಣ್ಣು ಮಗಳು ಅನ್ನುವಂಥ ಭಾವನೆಯೊಳಗೆ ಮದುವೆ ಮಾಡಿಕೊಂಡು ಬರ್ತಿತ್ತು ಅವತ್ತಿನ ದಿನಮಾನ.
ಕಾಲು ನೋಡ್ರಿ ಎಂತಾದು ಬಂತು, ಈ ಕಲಿಯುಗದೊಳಗ ಹೆಣ್ಣು ಮಕ್ಕಳ ಕಾರ್ಭಾರ ನಡೀತು. ಕಾಲ ನೋಡ್ರಿ ಎಂತಾದು ಬಂತು, ಈ ಕಲಿಯುಗದೊಳಗ ಹೆಣ್ಣು ಮಕ್ಕಳ ಕಾರ್ಭಾರ ನಡೀತು. ಕಾಲ ನೋಡ್ರಿ ಎಂತಾದು ಬಂತು, ಈ ಕಲಿಯುಗದೊಳಗ ಹೆಣ್ಣು ಮಕ್ಕಳ ಕಾರ್ಭಾರ ನಡೀತು. ಅವ್ವ ಎಂಬುದು ಹಾಳಾಗೋಯ್ತು, ಮಮ್ಮಿ ಎಂಬುದು ಹೊಸದಾಗಿ ಬಂತು. ಅವ್ವ ಎಂಬುದು ಹಾಳಾಗಿ ಹೋಯಿತು, ಮಮ್ಮಿ ಎಂಬುದು ಹೊಸದಾಗಿ ಬಂತು. ಮಮ್ಮಿ ಮಮ್ಮಿ ಅಂತ ಕರೆದು, ಮಮ್ಮಿ ಮಮ್ಮಿ ಅಂತ ಕರೆದು ಎಮ್ಮಿ ಕರ ಒದರಂಗಾಯ್ತು. ಕಾಲ ನೋಡ್ರಿ ಎಂತಾದು ಬಂತು, ಈ ಕಲಿಯುಗದೊಳಗ ಹೆಣ್ಣು ಮಕ್ಕಳ ಕಾರ್ಭಾರ ನಡೀತು.